One, two, three, four.
So ಎನ್ನ ಪಾರ್ಸೆಲ್ ಬತ್ತುಂಡು ಫೈನಲಿ. ಯಾನ್ ಅನ್ಬಾಕ್ಸ್ ಮಲ್ತ್ ತೂಪೆ ಎಂಚ ಉಂಡು ಪಂದ್. ನಿಕ್ಲೆಗ್ಲ ತೋಜ್ಪಾವೆ ಯಾನ್. ಬಲೆ.
ಸೊ ಭುವನಕ್ಕ ನಮಗೆ ಚಿನ್ನಿತ್ತೆ ಆಯನ ಆಯಡ ವೀಡಿಯೋ ಮಲ್ಪರೆ ಪಂದ್ ಯಾನ್ ಮೈಕ್ ಚಂಡು ಪಂದ್ ಅನ್ಬಾಕ್ಸ್ ಮಲ್ತೊಂದುಲ್ಲೆ. ಸೊ ಉಂದು ನಮ ಐಫೋನ್ ಗಾಂಡ ಡೈರೆಕ್ಟ್ ಫಿಕ್ಸ್ ಪೂರ ಮಲ್ತ್ ದೀವೊಲಿ, ಬಟ್ ಆಂಡ್ರಾಯ್ಡ್ ಗಾಂಡ ಓ ಟಿ ಜಿ ಪೂರ ಅವೆನ್ ತಿಕ್ಕಾದ್ ಐಕ್ ಕೂಡ ಕನೆಕ್ಷನ್ ಪೂರ ಮಸ್ತ್ ಉಂಡು. ಬಟ್ ಎಡ್ಡೆ ಉಂಡು, ಕ್ವಾಲಿಟಿ ಪೂರ ಎಡ್ಡೆ ಉಂಡು, ಎಡ್ಡೆ ಕೇನುಂಡು. ಮಸ್ತ್ ದಿನದ ಆಸೆ ಎನ್ನ ಮೈಕ್ ಒಂಜಿ ದೆತೊನೊಡು ಪಂದ್. ಎಂಕ್ ಮೈಕ್ ಎನ್ನ ಪಾರ್ಸೆಲ್ ಬನ್ನಗ ಒಂಜಿ ಎನ್ನ ಖುಷಿಕ್ ಪಾರ ನೆಟ್ಟಿಜ್ಜಿ, ಮಸ್ತ್ ಖುಷಿ ಆವೊಂತುಂಡು. ಯಾನ್ ಏಪೊರ್ದಿಂಚಿ ವೇಟ್ ಮಲ್ತೊಂತೆ, ಪಾರ್ಸೆಲ್ ಬರ್ಪುನ ದಿನ ಏಪ ಬರ್ಪುಂಡು ಕಾತೊಂತೆ. ಒಂಜಿ ವಾರದಿಂಚಿ ಏಪ ಯಾನ್ ಬುಕ್ಕಿಂಗ್ ಮಲ್ತೆ ಆರ್ಡರ್ ಮಲ್ತೆ ಅಪಗರ್ದಿಂಚಿ ಏಪ ಪಾರ್ಸೆಲ್ ಬರ್ಪುಂಡು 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 ಪಂದೇ ಯಾನ್ ವೇಟ್ ಮಲ್ತೊಂತೆ. ಫೈನಲಿ ಪಾರ್ಸೆಲ್ ಲ ಬತ್ತುಂಡು. ನನ ವ್ಲಾಗ್ ಪೂರ ಐಟೆ ಮಲ್ಪೊಲಿ ಎಂಕ್. ಎನ್ನ ಒಂಜಿ ವಿಶ್ ಲಿಸ್ಟ್ ಒಂಜಿ ಇತ್ತುಂಡು, ಎನ್ನ ಆಸೆ ಒಂಜಿ ಇತ್ತುಂಡು ಮೈಕ್ ದೆತೊನೊಡು ಪನ್ಪಿನ. ಸೊ ಅವೊಂಜಿ ಎನ್ನ ಸಕ್ಸಸ್ ಆಂಡ್, ದೆತೊಂಡೆ ಯಾನ್, ಮಸ್ತ್ ಖುಷಿ ಉಂಡು. ಸೊ ಅವೇ ಮಸ್ತ್ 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 ಖುಷಿ ಉಂಡು ಪಂಡ್ರೆ ಪಾತೆರನೆ ಬರ್ಪುಜಿ ಮೈಕ್ ದೆತೊಂದಿನ ಖುಷಿತ. ಸೊ ಅವೆನ್ ಪೂರ ಸೆಟ್ ಮಲ್ಪುನ ಎಂಚ ಅಂದ್ ತೂವೊಂತೆ. ಸೆಟ್ ಮಲ್ಪರೆ ಮಾತ್ರ ಮಸ್ತ್ ಅವು ಬಂಗ ಆಂಡ್. ಬೊಕ ಲಾಸ್ಟ್ ಗೆ ಯಾನ್ ಹಸ್ಬೆಂಡ್ ಬರ್ಪುನ ಮುಟ್ಟಲ ವೇಟ್ ಮಲ್ತೆ ಯಾನ್ ಬಯ್ಯಡ್. ಬೊಕ ಬಯ್ಯಡ್ ಹಸ್ಬೆಂಡ್ ಬತ್ತಿ ಬೊಕ ಅವೆನ್ ಪೂರ ಕನೆಕ್ಟ್ ಮಲ್ತುದು ಬೊಕ ಸಕ್ಸಸ್ ಆಂಡ್.
ತೂಕ.
ಸೊ ಫೈನಲಿ ಮೈಕ್ ಬತ್ತುಂಡು, ವರ್ಕ್ ಆಪುಂಡ ತುಕ ಯಾನ್ ಸೆಟ್ ಮಲ್ಪ.
ಮೈಕ್ ಬತ್ತುಂಡು, ಬಟ್ ಐತ ಸೆಟ್ಟಿಂಗ್ಸ್ ಮಸ್ತ್ ಮಲ್ಪರೆ ಉಂಡು. ಸೊ ಸೆಟ್ಟಿಂಗ್ಸ್ ಪೂರ ಮಲ್ತುದು ಆಯಿ ಬೊಕ್ಕ ಯಾನ್ ಎಂಚ ವರ್ಕ್ ಆಪುಂಡು ತೋಜ್ಪಾವೆ ಯಾನ್. ಓಕೆ, ಸೊ ಮೈಕ್ ತೂಯೆ ಯಾನ್, ಅವು ಮಾತ್ರ ಆಂಡ್ರಾಯ್ಡ್ ಸೆಟ್ ಮಲ್ಪರೆ ಮಸ್ತ್ ಟೈಮ್ ದೆತೊಂಡು ಪಂಡ ಸೆಟ್ಟಿಂಗ್ಸ್ ಪೂರ ಮಸ್ತ್ ಮಲ್ಪರೆ ಉಂಡು. ಅಂಚಾದ್ ಯಾನ್ ದಾದ ಪಂಡ ಚಾರ್ಜ್ ದೀತೆ, ಒನ್ ಅವರ್ ಚಾರ್ಜ್ ದೀವೊಡು. ಅಂಚಾದ್ ಚಾರ್ಜ್ ದೀತೆ. ಬೊಕ್ಕ ಎಂಚ ಸೆಟ್ಟಿಂಗ್ ಮಲ್ಪ ಯಾನ್ ಸೆಟ್ಟಿಂಗ್ ಪೂರ ಮಲ್ತುದು ಬೊಕ್ಕ ಎಂಚ ವರ್ಕ್ ಆಪುಂಡು ತೂಕ. ಏತಿಯೋಲ ಎನ್ನ ಹಸ್ಬೆಂಡ್ ಬರಡ್, ಆರ್ನೊಟ್ಟಿಗೆ ಕುಲ್ಲೊಂದು ಸೆಟ್ಟಿಂಗ್ಸ್ ಮಲ್ಪಾವೊಡು. ಇಜ್ಜಿಂಡ ಎಂಕ್ ಅವು ಮಸ್ತ್ ಕನ್ಫ್ಯೂಷನ್ ಆಪುಂಡು ಐಕ್.
ಸೊ ಬಯ್ಯಡ್ ಹಸ್ಬೆಂಡ್ ಬತ್ತಿತ್ತೆರ್, ಮೈಕ್ ಪೂರ ಸೆಟ್ ಮಲ್ತೊ ಎಂಚ ಆಪುಂಡು ಪೂರ ತೂದಾಯಿ ಬೊಕ್ಕ ಬಾಲೆಗ್ಲ ಕಾರ್ದ ಒಂಜಿ ದಾದ ಗೆಜ್ಜೆ ಕನದಿತ್ತೆರ್. ಸೊ ಅವೆಲ್ಲ ಬಾಲೆದ ಬೊಳ್ಳಿದ ಗೆಜ್ಜೆದನ್ಲ ಬೊಕ್ಕ ಮೈಕ್ಲ ದೇವೆರ ಸ್ಟ್ಯಾಂಡರ್ಡ್ ದೀದ್ ಹಸ್ಬೆಂಡ್ ದೀಪ ಪೂರ ದೀವೊಂತೆರ್. ದೀದಾದ್ ಐಕ್ಲ ಒಂಜಿ ಊದುಬತ್ತಿಡ್ ಆರತಿ ಪೂರ ಮಲ್ತುದು ಪ್ರಸಾದ ಪೂರ ಪಾಡಿಯೆರ್ ನನ.
Hello, hi guys, welcome back to my YouTube channel.
The next day.
Guys, welcome back to my YouTube channel. So in Sunday first first vlog ಎನ್ನ ಮೈಕ್ ಪಾಡ್ದಾಯ್ ಬೊಕ್ಕ ಮೈಕ್ ದೆತೊಂದಾಯ್ ಬೊಕ್ಕ. ಸೊ ಇತ್ತೆ ಇನಿ ಸಂಡೇ, ಸೊ ಹಸ್ಬೆಂಡ್ ಪಿದೈ ಪೋತೆರ್. ಇನಿ ಒಂಜಿ ರ್ಯಾಂಡಮ್ ಆದ್ ಯಾನ್ ಎನ್ನೆ ದೂರಂಡ ಟೆಂಪಲ್ ಪೋಯಿ ಪಂದ್. ಸೊ ಹಸ್ಬೆಂಡ್ ಕಾಲ್ ಮಲ್ತ್ ಕೇಂಡೆ ಪೋಯ ಪಂದ್. ಓಕೆ ಪಂತೇರು. ಬೊಕ ಗೊತ್ತಿಜ್ಜಿ ತೂವೊಡಿತ್ತು ದಾದಂದ್. ಬಾಲೆ ಇತ್ತೆ ಲಕ್ಕಿ ಒಂಜರೆ ಆಂಡ್ ಮಧ್ಯಾಹ್ನ. ಸೊ ಅಡಿಗೆ ಒಂಜಿ ಒಂತೆ ಬಾಕಿ ಉಂಡು ಮಲ್ಪರೆ. ಅವೆನಾದ್ ಬೊಕ ತರೆಕ್ ಮೀಯೊಡು, ಯಾನ್ ನೆನಪುಜ್ಜಿ ತರೆಕ್ ಮೀಯೊಡು ಪಂದ್ ಎನ್ನುದಿನ ಇಲ್ಲ ಇಜ್ಜಿ. ಸೊ ಅಂಚಾದಿತ್ತೆ ಮೀಯೊಡು ನೆಕ್ಸ್ಟ್.
The next day.
ದಾದ ಗೈಸ್, ಯಾನ್ ಮಾತ ಸೋಕುಡು ಸ್ಟೋರಿ ಪನೊಂದೇ ಪೋಯಿನ ಯಾನ್. ಮೂಲು ದಾಲ ರೆಕಾರ್ಡ್ ಆತಿಜಿ, ಮಸ್ತ್ ಬೇಜಾರ. ಅವು ಸೆಟ್ಟಿಂಗ್ಸ್ ಎನ್ನ ಐಫೋನ್ ಆಂಡಲ ಇತ್ತೆ ಡೈರೆಕ್ಟ್ ಅವಾಂಡಲ ಸೆಟ್ಟಿಂಗ್ ಮಲ್ತುದು. ಇದು ಓಪನ್ ಕ್ಯಾಮರಾ ಐಟ್ ಒಂಜಿ ಸ್ಟೋರೇಜ್ ಸ್ಪೇಸ್ ಉಂದು ಆಪುಜಿ, ಸೆಟ್ ಆಪುಜಿ. ದಾದ ಮಲ್ಪುನು ಗೊತ್ತಾಪುಜೆ. ವಾಯ್ಸ್ ಇಂಚ ನಾರ್ಮಲ್ ಎನ್ನ ಮೊಬೈಲ್ ಕ್ಯಾಮರಾಡನೆ ಮಲ್ಪುಗ ಪಂಡ ಈ ಫ್ಯಾನ್ ದ ಸೌಂಡ್ ಕೇನುಜಿ. ಐಟ್ ಮಲ್ಪುಗಂಡ ಸ್ಟೋರೇಜ್ ಸ್ಪೇಸ್ ಯಾವುದು ಬೆಚ್ಚಾಪುಂಡು ಎಂಕ್. ಯಾನ್ ಎನ್ನ ಸ್ಟೋರಿ ಪನೊಡುಂದಿತ್ತ ಆಜಿ ನಿಮಿಷದ ವಿಡಿಯೋ ಮಲ್ತಿದೆ. ಬೊಕ್ಕದ ವಿಡಿಯೋ ಫುಲ್ ಸ್ಟೋರಿ ಕಂಪ್ಲೀಟ್ ಆತುಂಡು, ಬಟ್ ಅವ್ಳು ರೆಕಾರ್ಡ್ ಆತಿಜಿ. ಮಸ್ತ್ ಬೆಚ್ಚ ಉಂಡು. ಕುಡ ರಿಪೀಟ್ ಮಲ್ಪರೆ ಎಂಕ್ ಪನೊಡತ್ತ ಅಂದೆ. ಅವೆನ್ ನನ್ನ ಕರೆಕ್ಟ್ ಫುಲ್ ಯಾನ್ ಪನ್ಪೆ. ಇತ್ತೆ ಅವು ಆತಂಡ ಬಾಲೆಲ್ಲ ಲಕ್ಕಿ ಎಡ್ಡೆ ಒವ್ವಾಂಡಲ ಒಂಜಿ ದಿನ ಮಲ್ಪೊಡು. ಫಸ್ಟ್ ಫುಲ್ ಡೇ ದೆತೊನೊಡು ಐಕ್. ಆ ಬೊಕ ನೆಕ್ಕ್ ಸೆಟ್ಟಿಂಗ್ ತೂವೊಡು, ಅವೆನ್ ಸ್ಟೋರೇಜ್ ಎಂಚ ಮಲ್ಪುನಿಂದ. ಪೂರ ಸೆಟ್ಟಿಂಗ್ ಮಲ್ತುದು ಯಾನ್ ರಿಪೀಟ್ ಏಪ ಆಂಡಲ ಯಾನ್ ವ್ಲಾಗ್ ಮಲ್ಪೆ ಡೆಲಿವರಿ ಸ್ಟೋರಿದ. ಸೊ ಲೇಟ್ ಆವು ಎನ್ನ ಸ್ಟೋರಿ ಡೆಲಿವರಿ ಸ್ಟೋರಿ ಬನ್ನಾಗ. ಆ ತುಕ ಇನಿ ಆಯ್ತು ಇಂಕ ಇನಿ ಸೋಮವಾರ ಇನಿ ಆಯ್ತು. ಇನಿ ಬೊಕ ದೇವಸ್ಥಾನಗ್ಲ ಪೋಯೆರೆ ಉಂಡು. ಇಂದು ಯಾನ್ ದೇವಸ್ಥಾನದ ವ್ಲಾಗ್ ದೊಟ್ಟಿಗೆ ಅಟ್ಯಾಚ್ ಮಲ್ತ್ ಪಾಡುವ ಇಂದು ಯಾನ್ ಇತ್ತೆ ಪಾತೆರ್ನೇನು. ನೆಕ್ಸ್ಟ್ ಡೆಲಿವರಿ ಸ್ಟೋರಿ ಯಾನ್ ಎಲ್ಲೆ ಪನ್ಪೆ. ಅದಿನ ಒಂಜಿ ಫುಲ್ ಡೇ ದೆತೊನುವೆ ಐಕ್ ಸೆಟ್ಟಿಂಗ್ ಪೂರ ಮಲ್ತುದು ಮೊಬೈಲ್ ಐಡ್ದ್ ಬೊಕ್ಕ ಯಾನ್ ವ್ಲಾಗ್ ಸ್ಟಾರ್ಟ್ ಮಲ್ಪಾನ. ಓಕೆ, ಐತ ಡೆಲಿವರಿ ಸ್ಟೋರಿದ ಎನ್ನ ದೊಂಡೆದ ಪಸೆಲ ಆಜಿಂಡ್ ಪಾತೆರ್ದ್ ಪಾತೆರ್ದ್ ಆತ್ ಫುಲ್ ಸ್ಟೋರಿ ಪನ್ಪಾನ್. ಒಂಜಿ ರೆಕಾರ್ಡ್ ಆತಿಜಿ ಪಂಡ ಖಾಲಿ ಐರ್ ದುಂಬು ಪಂತಿನ ಆಜಿ ನಿಮಿಷ ನಿಮಿಷದ ಸ್ಟೋರಿ ಮಾತ್ರ ರೆಕಾರ್ಡ್ ಆತುಂಡು. ಬೊಕ್ಕದು ಅವ್ಲೆ ಬಾಕಿ ಏತ್ ಎಡ್ಡೆ ಪಂಡಿತ್ ಗೊತ್ತುಂಡು ಯಾನ್ ಸ್ಟೋರಿ. ಏತ್ ಬೆಚ್ಚಾಪುಂಡು ಎಂಕ್ ಅವು ಎನ್ನ ಮೊಬೈಲ್ ನೆಕ್ಲ ಸೆಟ್ ಆತಿಜ್ಜಿ ಪನ್ಪೆರ್. ತುಕ ಯಾನ್ ನೆಕ್ಸ್ಟ್ ನಾನ ಎಲ್ಲೆ ವ್ಲಾಗ್ ಐತ ಸ್ಟೋರಿ ಪಂದೆ ನೆಕ್ಸ್ಟ್ ಅಪ್ಲೋಡ್ ಮಲ್ಪೆ. ಬಿಟ್ಟೆಲ್ಲ ಲಕ್ಕಿನಿ. ಬಾಯ್ ಬಾಯ್. ಬೊಕ್ಕ ಬಯ್ಯಡು ವ್ಲಾಗ್ ಕಂಟಿನ್ಯೂ ಮಲ್ಪೆ.
ಸೆಟ್ಟಿಂಗ್ ಮಲ್ತೆ, ಬಟ್ ಇನಿ ಎಂಕ್ ವ್ಲಾಗ್ ಮಲ್ಪರ ಆಪುಜಿ. ಎನ್ನ ಬಿಟ್ಟೆಲ್ಲೆ
ಸೊ ಸೆಟ್ಟಿಂಗ್ ಮಲ್ತೆ ಬಟ್ ಎಂಕ್ ಇನಿ ವ್ಲಾಗ್ ಮಲ್ಪ ವಿಡಿಯೋ ಡೇ ಡೆಲಿವರಿ ಸ್ಟೋರಿ video ಮಲ್ಪರೆ ಆಪುಜಿ. ದಾಯೆ ಪಂಡ ಬಿಟ್ಟೆ ಲಕ್ಕದೆ ಅವ್ಲು ಬಿಟ್ಟೆ ಲಕ್ಕದಲೆ. ಅಂಚ ಇನಿತೆನ್ನ ವೇ ಟೈಮ್ ಫುಲ್ ವೇಸ್ಟ್ ಆಂಡ್. ಯಾನ್ ಆತ್ ಸೋಕುಡು ಫುಲ್ಲು ವೀಡಿಯೋ ಮಲ್ತದೆ ಗೈಸ್, ಫುಲ್ಲು ವೀಡಿಯೋ ಮಲ್ತದೆ, ಪೂರ ವೇಸ್ಟ್ ಬಂಡಿ. ಏತ್ ಏತ್ ಬೆಚ್ಚ ಆಪುಂಡು, ಬೇಜಾರಾಪುಂಡು. ಅವತ್ತನ ಎನ್ನ ಒಂಜೇ ಸಮನೆ ಪನೊಂದೇ ಪೋತೆ ಎನ್ನ ದೊಂಡೆದ ಪಸೆ ಆಜುಜ ಬೊಕ ಪನ್ಲೆ. ಸೊ ಆಯನ್ ಪತೊಂದಿತ್ತೆ ವೀಡಿಯೋ ಮಲ್ಪರೆ ಆಪುಜ. ಆಯನ್ ಗಡಿ ಗಡಿ ಏ ಗಡಿ ಗಡಿ ಅನ್ ದಾದ ಬಬೆ ಆಡೊಂದುಪ್ಪೆ, ಅಂಚಿಂಚಿ ಮಲ್ತೊಂದು ಮಲ್ತೊಂದುಪ್ಪೆ ಐಕ್. ಸೊ ಎಲ್ಲೆ ಎಲ್ಲೆ ವ್ಲಾಗ್ ಕಂಟಿನ್ಯೂ ಪಂಡ ಇನಿತ್ತ ವ್ಲಾಗ್ ಬೊಕ್ಕ ಬಯ್ಯ ಕಂಟಿನ್ಯೂ ಮಲ್ಪೆ. ನೆಕ್ಸ್ಟ್ ಇನಿ ಮಂಡೆ, ಎಲ್ಲೆ ಟ್ಯೂಸ್ಡೇ, ವೆನಸ್ಡೇ ತುಳಸಿ ಪರ್ಬ. ಸೊ ಟ್ಯೂಸ್ಡೇ ಎಲ್ಲೆ ಮಲ್ಪೆನ್, ಬೇಗ ಬೇಗ ಪೂರ ಬೇಲೆ ಮಲ್ತ್ ದೀಪೆನ್. ಬೊಕ್ಕ ವೀಡಿಯೋ ಮಲ್ಪರೆ ಈಸಿ ಆಪುಂಡು. ನನ್ನ ಇತ್ತೆ ಏಕಡೆ ನೀರಿತ್ತಿಜಿ, ಅಂಚಾದ್ ಕುಂಟೆನ್ನ ಬಾಕಿ ಆತುಂಡು. ಬಾಲೆದ ಕುಂಟು ಅರ್ದಿದೆ, ಬಾಲೆದ ಕುಂಟು ಅರ್ದಿದೆ, ಬಾಲೆದ ಕುಂಟು ಪಿದಯಿ ತೂಲೆ. ಬಾಲೆದ ಪೂರ ಕುಂಟು ಅರ್ಧದಾತುಂಡು, ಬಟ್ ಎಂಕ್ಲ ಕುಂಟು ಅರ್ಧದಾತಿಜಿ, ಅವು ಬಾಕಿ ಉಂಡು. ಕುಂಟು ಅರ್ಧನ ಬಾಕಿ ಉಂಡು, ಅಂಚಾದ್ ಅವು ಬಾಕಿ ಉಂಡು. ಬೊಕ್ಕ ಪೂ ನೆಯ್ಯರುಂಡು. ಯಾನ್ ಇತ್ತೆ ಡೈಲಿ ಪೂ ನೆಯ್ಪೆ ಗೊತ್ತುಂಡೆ. ಸೊ ಅವು ರಡ್ಡ್ ಬಾಕಿ ಉಂಡು. ಬೊಕ್ಕ ಬಾಜನ ದೆಕ್ಕೆರೆ ಬಾಕಿ ಉಂಡು. ಯಾನ್ ಅವೆನ್ ಪೂರ ಬಾಕಿ ದೀದ್ ಡೈಲಿ ಇದು ಡೆಲಿವರಿ ಸ್ಟೋರಿ ಪನ್ಕ ಪಂದ್ ಬರ್ತೀನಿ. ಬಾಲೆ ಜೆತ್ತಿತ್ತೆ ಅಂದ್ ಸ್ಟೋರಿ ಪನ್ಕ ಬತ್ತೆ, ಅವು ಫ್ಲಾಪ್ ಆಂಡ್. ದಾದ ಎನ್ನ ಹಣೆ ಬರ, ಟೈಮ್ ಸರಿ ಇಜ್ಜಿ, ಪರಿಸ್ಥಿತಿ ಸರಿ ಇಜ್ಜಿ. ನನ್ನ ಹಸ್ಬೆಂಡ್ ಡೈಲಾಗ್ ದಾದಾಂಡಲ ಪಂಡ ಪರಿಸ್ಥಿತಿ ಸರಿ ಇಜ್ಜಿ ಪನ್ಪೆರ್. ಅಂಚ ಯಾನ್ಲ ಪರಿಸ್ಥಿತಿ ಸರಿ ಇಜ್ಜಿ. ಸೊ ಎಲ್ಲ ಯಾನ್ ಟೈಮ್ ಮಲ್ತೊಂದು ಫುಲ್ ಫಸ್ಟ್ ಸೆಟ್ಟಿಂಗ್ ಪೂರ ತೂದು ಬೊಕ್ಕ ಯಾನ್ ವ್ಲಾಗ್ ಡೈಲಿ ವೇರ್ ಸ್ಟೋರಿಲ ಮಲ್ಪೆ. ಸೊ ಬೊಕ್ಕ ಬಯ್ಯ ತಿಕ್ಕುವೆ, ಬಾಯ್.
Six hours later.
Ready ಆದಾಂಡ್ ಇತ್ತೆ ಪಿದಡ್ನಿ. ಅಮೃತೇಶ್ವರ ದೇವಸ್ಥಾನ ಪೋಯೆರುಂಡು. ಎಂಕ್ಲ ಪೆರ್ನದ ಮಾಗಣೆ ಅವ್ವೆ. ಅಂಚಾದ್ ಐನ್ ಲೆತೊಂದು ಪೋತಿಜಿ ಬಾಲೆನ್, ಅಂಚಾದ್ ಇತ್ತೆ ಲೆತೊಂದು ಪೋವೊಂದುಲ್ಲ. ಸೊ ಯಾನ್ ರೆಡಿ ಆದ್ ವ್ಲಾಗ್ ಮಲ್ಪುಗ ಅಂದಾಂಡ ದಾಯೆ ಪಂಡ ಏಪಲ ರೆಡಿ ಆಪುನೆಂದ ದಾದ ತೋಜ್ಪಾವೊನಿಂದಾಂಡ್ ಐಕ್. ಸೊ ಇತ್ತೆ ಪಿದಡ್ನಿ. ಬಾಲೆ ಆಯನಾತಿಗೆ ಗೊಬ್ಬೊಂದುಲ್ಲೆ, ಆಯನ ಅಮ್ಮೆರ್ ಪಿದಯಿ ಪೋತೆರ್. ಸೊ ಪಿದಡ್ಕ ನಮ, ಅವ್ಲು ಪೋದು ತಿಕ್ಕುವೆ. ಗಾಡಿಡ್ ಪೋನಗ ವೀಡಿಯೋ ಮಲ್ಪರೆ ಆಪುಜಿ, ದಾಯೆ ಪಂಡ ಬಾಲೆ ಕೈಟ್ ಉಪ್ಪೆ ಬಾ. ಅಂಚಾದ್ ಆಯನ್ ಪತೊನೊಡತ್ತ, ಅಂಚಾದ್ ಗಾಡಿಡ್ ಪೋನಗ ಆಪುಜಿ. ಅವ್ಲು ಪೋದು ವೀಡಿಯೋ ಏತ್ ಆಪುಂಡು ಆತ್ ಮಲ್ಪು ಮಲ್ಪೆ.
ಸೊ ದೇವೆರ್ನ ದರ್ಶನ ಪೂರ ಮಲ್ತುದು ಮೂಜಿ ಜನಲ ಪಿದಯಿ ಒಂತೆ ಕುಲ್ಯ. ಆತ್ ದಾಲ ಜನ ಇತ್ತಿಜೆರ್, ಎಂಕುಲೆ ಇತ್ತಿನಿ ಒಂಜಿ ರಡ್ಡ್ ಒಂಜಿ ರಡ್ಡ್ ಜನ ಆತೆ ಇತ್ತಿನಿ. ಆ ಮಸ್ತ್ ದಾಲ ಜನ ಪೂರ ಏರ್ಲ ಇತ್ತಿಜೆರ್. ಸೋಮವಾರ ಆ ಸೋಮವಾರ ರಾತ್ರೆ ಇಪ್ಪಯೆರ್, ಪಗೆಲ್ಡ್ ಒಂತೆ ಉಪ್ಪೆರ್ ಅಂದ್. ಸೊ ಅಮೃತೇಶ್ವರ ದೇವೆರ್ನ ಅಂಚಾದ್ ಸೋಮವಾರ ಒಂಜಿ ಅಮೃತ ದೇವೆ ಈಶ್ವರ ದೇವೆರ್ನ ದಿನನ ಅಂದ್ ಸೋಮವಾರ ಪೋನಿ. ಇಜ್ಜಿಂಡ ಐತಾರ ಪೋಪುನಕುಲು, ಬಟ್ ಐತಾರ ಲೇಟ್ ಆಂಡಂದ್ ಹಸ್ಬೆಂಡ್ ಪಂಡೇರ್ ಸೋಮವಾರ ಪೋಯಿಂದ್. ಬೊಕ್ಕ ಸೋ ಐಕಂದ್ ರಜೆ ಮಲ್ತಿಜೆರ್ ಎನ್ನ ಹಸ್ಬೆಂಡ್, ದಾಯೆ ಪಂಡ ನೆಕ್ಸ್ಟ್ ತುಳಸಿ ಪರ್ಬಗ್ ರಜೆ ಮಲ್ಪರೆ ಇತ್ತಂಡ್. ಅಂಚಾದ್ ಬಯ್ಯಡ್ ಬೇಲೆರ್ದ್ ಬತ್ತಿ ಬೊಕ್ಕ ಹಸ್ಬೆಂಡ್ ಬೊಕ್ಕ ಪಿದಾಡ್ದ್ ಪೋಯ. ಪೋದು ಅವ್ಲು ಒಂತೆ ಕುಲೊಂದು ದುಂಬುದ ಪೂರ ಪಾತೆರಂತಾರೆ, ದುಂಬು ಪೂರ ಬರೊಂದಿತ್ತಿನ ಪೂರ ಪನೊಂದು, ಬಾಲೆ ಆಪುನೆರ್ದ್ ದುಂಬು ಪೂರ ಬರೊಂತಿನೆನ್ ಪೂರ ಪಾತೆರೊಂತ. ಆಯೆ ಸೋಕುಡೆ ಅಂಚಿ ಇಂಚಿ ಅಂಚಿ ಇಂಚಿ ಪೂರ ತೂವೊಂದು ಕುಲೊಂದೆ ಅಮ್ಮೆರ್ನ ಜಕ್ಕೆಲ್ಡ್. ಸೊ ಆಯಗ್ ಸುರು ಬರ್ಪಿನತ ಅಂಚಾದ್ ಪೋಯಿನಿ. ಎಂಕ್ಲ್ನ ಪೆರ್ರದ ಮಾಗಣೆ ಅಮೃತೇಶ್ವರ ದೇವಸ್ಥಾನ. ಸೊ ಅಂಚಾದ್ ಆಯನ್ ಮಗ್ ಬಾಲೆನ್ ಲೆತೊಂದು ಪೋಯಿನಿ.
ರಾವೊಂದು ಪೋಂಡಿ.
ರಾವೊಂದು ಪೋಪುಂಡು ಐಕ್ ಉಂಡು ಕೈಕಾರ್.
ಕೈಕಾರ್ ಉಂಡಿಗೆ ಕೈಕಾರ್.
ರೆಕ್ಕೆ ಉಂಡು ಐಕ್.
ಅವು ಇಲ್ಲಡ್ ಉಪ್ಪುಲಕ ಅತ್ತವು. ಎಡ್ಡೆ ಸೋಕು ತೋಜುಂಡು ಈ ಕುಜಲ್ ಇಂಚ ಬತ್ತುದು. ವೈಟ್ ವೈಟ್ ತೋಜುಂಡು.
ಹ್ಮ್.
ವೈಟ್ ವೈಟ್ ತೋಜು.
ಹ್ಮ್.
ಗದ್ದೆ ತೋಜುನೆ ಈ ಕತ್ತಲೆ ಕತ್ತಲೆ ತೋಜುಂಡು.
ವೈಟ್ ವೈಟ್.
ಕತ್ತಲೆ ಕತ್ತಲೆ ತೋಜುಂಡು.
ಹ್ಮ್.
ಸೊ ಪೋದು ಬತ್ತಾಂಡ್ ಒಂದು ಗಂಟೆ ಆಂಡ್. ಬನ್ನಗ ಏಳರ ಆಗ್ತದೆ. ಅಮ್ಮ ಮಗೆ ಗೊಬ್ಬೊಂದುಲ್ಲೆರ್. ಒಣಸ್ ನನ ಆವೊಡು ನಾಂಡ್ ಬಾಲೆದೆಲ್ಲ ಇತ್ತೆ ನನ ಕುಡ ಬಡವು ಕೊರೊಡು ಆಯಗ್ ಮೀಪಾವೊಡು. ಐದಿನ ಜೆಪ್ಪುಜೆ ಮೀಪಾಯ್ಜಿಂಡ. ದಾದಾ ದಾದಾ ಹಾಯ್ ಮಲ್ಪುಲೆ ಒಂಜಿ. ಸರಿ ಮಲ್ಪುಲೆ.
ಆರ್ನಲ ಮಗನಲ ಬ ಬಂಜಿ ಗಟ್ಟಿ ದಿಂಜಿಂಡ್. ಅಂಚ ಅಕ್ಲು ರಡ್ಡ್ ಜನ ಬಂಜಿ ಬಂಜಿಡಿತ್ತಿನ ಸರಾಯರೆ ಗೊಬ್ಬೊಂದುಲ್ಲೆರ್. ಎಂಕೊಂಜಿ ವನಸ್ ಮಲ್ಪರೆಲ ಬುಡ್ಪುಜೆರ್ ರಡ್ಡ್ ಜನ ಸೇರ್ದ್. ಸೊ ಇತ್ತೆ ಮೀಪಾವೊಡು, ಮೀಪಾದ್ ನನ ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. ಬಾಯ್.